ಜಗತ್ತು ಆ ಶಿವನೇ ಸೃಷ್ಟಿಯ ಜಗತ್ತು ವಿಚಿತ್ರವಾಗಿದೆ ಅಂದ್ರೆ ದರ್ಪವೇ ನನ್ನ ಹೆಸರನ್ನು ದರ್ಪದಿಂದ ಮಾತನಾಡ ವೆಂಕಟನಿಗೆ ದರ್ಪದ ಕಡಿವಾಣ ಹಾಕಿ ಬಿಗಿ ಮಾಡದ ಮಾತ್ರಲ್ಲ ರಾಯ ಮತ್ತು ಬೀರ. ಲೇ ರಾಯ, ನಾ ಕಾಲಿಟ್ಟ ಸ್ಥಳದಲ್ಲಿ ನೀ ತಲೆಯನ್ನಿಟ್ಟು ಓಂಕಾರ ಜೈಕಾರೆಂದು ದೇವರೆಂದು ಸ್ಮರಿಸುತ್ತಿರುವ ನೀನು ಎಂದು ವೆಂಕಟಗೊಂಡ ಕಂಟಾಡಿ ಬಿಡ್ತಂತ ಹೇಳಿದ್ನಲ್ಲ ಮಗನ.
ಈ ಊರಲ್ಲಿ ನೀ ಇರ್ಬೇಕು ಒಂದು, ಇಲ್ಲ ಈ ರಡ್ಡಿ ಇರ್ಬೇಕು ಒಂದು, ಎರಡರಲ್ಲಿ ಒಂದು ನಿರ್ಧಾರ ಆಗಲೇಬೇಕು. ಅಂದಾಗ ನನ್ನ ಮನಸ್ಸಿಗೆ ಶಾಂತಿ.
ಇದೇನ ಈ ರೆಡಿಯ ಸೋದರ ಕೋಲ್ ಹಿಟ್ಟಿನ ಧೂಳನ್ನು ಒರೆಸುವ ಕುರುಬರ ಏನು ನಮ್ಮ ಗೋಳಿ ಚಡ್ಡಿ ಹಾಕಿ ಹಾರಾಡಲು ಬಂದಿದ್ದಾರಲ್ಲ.
ಶಾಂತಿ ಹಾಕಿ ನೋಡು ಸೋದರ, ಕುರಿ ಕೊಪ್ಪಿದಾಗೆ ಕುರುಬನಿಗೆ ಲಾಭ. ನಾ ಯಾರನ್ನು ತಿಳಿಯದೆ ಅಚ್ಚಳದ ಬಿತ್ತರಿಸಿ ಕೆಟ್ಟ ಶಬ್ದಗಳು ಮಾತನಾಡದ ನನ್ನ ಮಕ್ಕಳಿಗೆ ಹೇಗೆ ಸುಣ್ಣದ ನೀರ ಕುಡಿಸಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತು.
ಗೊತ್ತು ಒಂದು ಗಪ್ಪಾಗಿ ಮನೆಯಲ್ಲಿ ಕೊಡ್ತಾರೆ ಎತ್ತು ತಿನ್ನೋರನ್ನ ನಮ್ಮ ಪ್ರಾಣವನ್ನ.
ನೋಡು ಸೋದರ, ಈ ನಿನ್ನ ಅನ್ನದ ಬಗ್ಗೆ ಚೆನ್ನಾಗಿ ಅರ್ಥ ಮಾಡಿಕೊಂಡಿಲ್ಲ ಅನ್ಸುತ್ತೆ. ನನ್ನಂತೆ ಬಂದವರನ್ನು ರಾಜನಾಗಿ ಮೆಚ್ಚುತ್ತೇನೆ. ಒಂದು ವೇಳೆ ನನಗೆ ಏನಾದ್ರು ಏನಾದ್ರೂ ಎದುರು ಆದ್ರೆ ಅವರಿಗೆ ನರಕದ ದಾರಿಯನ್ನೇ ತೋರಿಸುತ್ತೇನೆ. ಇದು ಮಾತ್ರ ಸತ್ಯ.
ಸತ್ಯ ಸಣ್ಣ ಮಾತು ಸತ್ಯವಲ್ಲಣ್ಣ. ಸಸಿ ಸಣ್ಣದಾಗಿದ್ದಾಗಲೇ ಅದರ ಚೋಟಿ ಹಾಕಬೇಕು. ಒಂದು ವೇಳೆ ಅದರ ಬಲಿ ಅಷ್ಟಾಗಿ ಬೆಳೆಸಲು ಬಿಟ್ಟರೆ ಮುಂದೆ ಒಂದು ದಿನ ಕೊಡ್ಲಿಕ್ಕೆ ಕೂಡ ತಿರುಗಾಟ ನಿಂತದಲ್ಲ.
ಸಹೋದರ, ಕೊಡಲಿಗೆ ತಿರುವಾಗ ನಿಂತರು ಕೊನೆಗೆ ಕತ್ತರಿಸಿಕೊಳ್ಳೋದು ಕೊಡಲಿ ಬಾಯಿಗೆ. ಅಂದಾಗ ನಾವು ಹಿಂದೆ ಬೆಳೆಯಲು ಬಿಟ್ಟ ಬೇಟೆಗಳು ಒಂದಲ್ಲ ಒಂದು ದಿನ ಈ ವೆಂಕಟರೆಡ್ಡಿ ಬಳಿಗೆ ಬಂದು ಬೀಳಲೇಬೇಕು. ತಾರತ್ಗಿರಿ, ಏ ತಾರತ್ಗಿರಿ,
ಏ ಲೇ ಏ ಲೇ ಮಗನ ರೆಡ್ಡಿ, ನನ್ನ ಎದುರು ಹಾಕೋದ್ರೆ ಹರಿದಿತ್ತು ಚಡ್ಡಿ ಮಗನ.
ಏನಂದ್ರೆ
ಏನ್ ಕೆಟ್ಟ ಹೋತ್ರಿ ಅಪ್ಪ ರೆಡ್ಡಿಯರ್, ಇರುದ ಸಣ್ಣ ಎಲುಬೈತ್ರಿ. ನಾನಲ್ರಿ ಅಪ್ಪ, ನಿನ್ ನನ್ನ ಕನಸು ಬೀತ್ರ ನನ್ನ ಕನಸ್ನ್ಯಾಗ ಹಿಂಗ ನಿಮ್ ಉಳ್ಸ್ಯಾಡಿ ಉಳ್ಸ್ಯಾಡಿ ಒದ್ದಂಗ ಆಗಿತ್ತು ನೋಡ್ರಿ.
ಲೇ ತಾರತಗಡಿ, ನಿನ್ನ ಕನಸನ್ನು ನನ್ನ ಸಲ ನನ್ನ ಮುಂದೆ ಹೆಚ್ಚು ಸಲ ಹೇಳಬೇಡಂತ ಹೇಳಿದ್ದೇನೆ. ಆದರೆ ಇರಲಿ, ಒಂದು ತಾಸಿನಿಂದ ಆ ಹಾಲಪ್ಪನ ಕರೆದುಕೊಂಡು ಬಾ ಅಂತ ಹೇಳಿದ್ದೆ. ಏನಂದ ಹಾಲಪ್ಪ?
ಕರಿಯಾಕಂತ ಹೋಗಿದ್ದಿಲ್ರಿ, ಆಟ ತಮ್ಮ ಇದ್ರಿಗೆ ಬಂದನ್ರಿ. ಬಾ ತಮ್ಮ ಹಾಲಪ್ಪ, ನಮ್ಮ ರೆಡ್ಡ್ಯಾರ್ ಕರಿಯಾಕಂತಾರಪ್ಪ ಅಂತಂದೆ. ಅದಕ್ಕೆ ಏನಂದವನು? ಅವೇ ನಿಮ್ಮನ್ನ ಹೊಡಿತೀನಿ ಬಡಿತೀನಿ ಕಡಿತೀನಿ ಅಂದಿಲ್ರಿ. ಅವ್ರ ಸಾಲಿಯಾಗ ಸಾಲಿ ಒಳಗ ಅವ್ರ ಮಗ ಅದಾನಂತ್ರಿ. ಮಗನ ಕರ್ಕೊಂಡು ಈ ಸದ್ಯ ನಮ್ಮ ಮನೆಗೆ ಬರ್ತಾನಂದ್ರಿ. ಈ ಸದ್ಯ ಬಂದ್ರು ಬರ್ಬೋದು ನೋಡ್ರಿ.
ನಮಸ್ಕಾರ ರೆಡ್ಡಿ ಸಹೋದರರಿಗೆ.
ಓಹೋ ನಮಸ್ಕಾರ. ಬರಬೇಕು ಬರಬೇಕು ಹಾಲಪ್ಪನವರು. ಬಾ ಹಾಲಪ್ಪ, ಕುತ್ಕೋ ಬಾ.
ಇದೇನು ರೆಡ್ಡಿ ಅವರೇ, ನಿಮ್ಮ ಮನೆಯಲ್ಲಿ ಕುಂತ ಮಾತನಾಡಿ ಹೋಗುತ್ತ ನಮ್ಗೆ ಐತ್ರಪ್ಪ, ನಮ್ಗೆ ಐತಿ.
ಯಾಕೆ ಮೇಲು ಕೀಳು ಜಾತಿ ಎಲ್ಲ ಈ ಜಗತ್ತಿನಲ್ಲಿರುವ ಎಲ್ಲ ಜಾತಿ ಒಂದೇ ಅನ್ನುತ್ತಿರುವ ನಿನ್ನ ತಮ್ಮ ಬೀರ ನಿನಗೆ ನೀತಿ ಪಾಠ ಕಲಿಸಿಲ್ಲವೇ?
ಅವನು ಕೂಡ ಏನ್ ಹಾಕಿರಿ ರೆಡ್ಡಿಯಾರ, ನನ್ನ ತಮ್ಮಗ ಇನ್ನ ಬುದ್ಧಿ ಬೆಟ್ಟ ಬೆಳೆದಿಲ್ಲ, ಅದಕ್ಕ ಹಂಗ ಮಾತಾಡ್ತಾನ. ನಾಳೆ ತುಳೋಳಿಗೆ ಬಂದಿಂದ ಯಾರಿಗ್ ಹೆಂಗ್ ಮಾತಾಡ್ಬೇಕು ಅನ್ನೋದು ತನಗ್ ಗೊತ್ತಾಗತ್ರಿ, ತನಗ ಗೊತ್ತಾಗತ್ತ. ಈಗ ಒಂದ್ ಸ್ವಲ್ಪ ಬಿಸಿ ಆಗತ್ರ, ಅದಕ್ಕ ಹಂಗ ಮಾಡತ್ತ.
ಬಿಸಿ ರಕ್ತ ಲೇ ಬಡವ, ಬಿಸಿ ರಕ್ತ ಐತಂತಲೂ ಉರಿಯಲು ಬಂದರೆ ಇದೇ ಕೆರೆ ನೀರಿನಲ್ಲಿ ಮುಳುಗಿಸಲು ಸಾಯಿಸಲು ಸಿದ್ಧರವರು ಈ ರೆಡ್ಡಿ ಸಹೋದರರು.
ಬ್ಯಾಡ್ರಿ ರೆಡ್ಡಿಯಾರ, ನಿಮ್ ಕೈ ಮುಗಿದು ಕೇಳ್ಕೊತೀನಿ. ನಿಮ್ ನನ್ನ ತಮ್ಮ ನಿಮ್ ಮಗ ಅಂತ ತಿಳ್ಕೊರಿ. ಏನೋ ಒಂದು ಬಾಯಿ ತಪ್ಪು ಮಾತಾಡಿದ್ರು ಅದನ್ನ ಕ್ಷಮಿಸ್ಬಿಡ್ರಿ, ಅದನ್ನ ಕ್ಷಮಿಸ್ಬಿಡ್ರಿ.
ನೋಡು ಹಾಲಪ್ಪ, ನಿನ್ನ ತಮ್ಮನಿಗೆ ಹೇಗೆ ಬುದ್ಧಿ ಹೋಯ್ತು ನನಗದು ಗೊತ್ತಿಲ್ಲ. ಆದರೆ ಇಲ್ಲಿವರೆಗೆ ನಾವು ಹೇಳುವಂತೆ ನೀನು ಕೇಳಿಕೊಂಡು ಇದ್ದಿದ್ದ. ಆದರೆ ನಾವು ಕೊಟ್ಟ ಹಣವನ್ನು ನಿನ್ನ ಕೇಳಿದ್ದಿಲ್ಲ. ಆದರೆ ಇವತ್ತು ನಮಗೆ ಕೊಟ್ಟ ಹಣವನ್ನು ಬಡ್ಡಿ ಸಮೇತ ಕೊಟ್ಟು ಬರಬೇಕು.
ಇದೇನು ರೆಡ್ಡಿಯವರೇ, ಯಾವ ಸಾಲ?
ಯಾವ ಸಾಲ ಅಂತೆಲ್ಲೋ ತಮ್ಮ, ನಿಮ್ಮಪ್ಪ ನಮ್ಮ ರೆಡ್ಡರ್ ಕಡೆಯಿಂದ ನಿಮ್ ಹೊಲ ಬಾಯಿ ತೆಗಿಸಂತೆ ತಗೊಂಡ ತಮ್ಮ ಆ ಸಾಲ ಕೊಡೋ ತಮ್ಮ, ಆ ಸಾಲ ಅಲ್ಲ. ಯಾವ ಸಾಲ ಅಂತಿಲ್ಲ, ತಿಂದು ತೆಗೆದು ಮಾಡ್ತೀರಪ್ಪ ಮಕ್ಕಳ.
ಇದೇನು ರೆಡ್ಡಿಯವರೇ, ಸಾಲವೆಂದರೆ ಶೂಲವೆಂದು ನಡಗಿಸುವ ನನ್ನ ತಂದೆ ಸಾಲದ ಸಮೀಪಕ್ಕೆ ಹೋಗವನಲ್ಲ. ಮೇಲಾಗಿ ನಮ್ಮ ಹೊಲದಲ್ಲಿ ಯಾವ ಬಾವಿ ಕೂಡ ಇಲ್ಲ. ನೀವು ಸುಳ್ಳು ಹೇಳಿ ನನ್ನ ಮೇಲೆ ಅಪವಾದ ಹೊರಿಸಬೇಡಿ ರೆಡ್ಡಿಯವರೇ, ಹೊರಿಸಬೇಡಿ.
ಏನಂದ್ರೆ ಬರವ ನಾವು ಸುಳ್ಳು ಹೇಳಿ ನಿನ್ನ ಮೇಲೆ ಸಾಲ ಅಂದ ಬಹುತ್ತಲೇ ಕೊಟ್ಟ.
ರೆಡ್ಡಿ ಅವರೇ, ಒಂದು ವೇಳೆ ನೀವು ನನ್ನ ತಂದೆಯನ್ನು ಹೊಡೆದಿದ್ದು ನನ್ನ ಚಿಕ್ಕಪ್ಪನಿಗೆ ಗೊತ್ತಾದರೆ ಯಾವ ಕೈಯಿಂದ ಮುಟ್ಟಿದ್ದೀರೋ ಆ ಕೈಗಳನ್ನು ಕತ್ತರಿಸಿ ಹಾಕೋಣ ನನ್ನ ಚಿನ್ನಪ್ಪ.
ಚಿಕ್ಕಪ್ಪ, ಲೇ ಬಚ್ಚ, ಅಳತೆ ಮಾಡಿದ್ರೆ ಚೋಟುತ್ತಿದೆಯಾ? ನಿನ್ನ ಚಿಕ್ಕಪ್ಪನ ಕೆಟ್ಟದ ಬಗ್ಗೆ ಜಗತ್ತ ಮಾತನಾಡಿದ ಬದ್ಮಾಸ್ ಮಗನೇ ಪ್ರಶಾಂತ.
ಹೇಳಿ ರೆಡ್ಡಿ ಅವರೇ, ಸೌತೀಕ ಅಂತ ಇರುವ ಈ ಬಚ್ಚ ತನ್ನ ಚಿಕ್ಕಪ್ಪನ ಪೌರುಷವನ್ನು ಎತ್ತಿ ತೋರಿಸುತ್ತ ತೋರಿಸುತ್ತಿದ್ದಾನೆ ಅಂದರೆ ಇವನನ್ನು ಇವನ ರುಂಡವನ್ನು ಕಡಿದ ಚಂಡಾಡಿ ಬಿಡಲಿ, ಅಥವಾ ಇವನ ನಿಂತ ಜಾಗದಲ್ಲೇ ಇವನ ಕತ್ತನ್ನು ಕೊಯ್ದು ಮೊನ್ನೆ ಮಹಾಕಾಳಿಗೆ ರಕ್ತ ದೋಸೆಯನ್ನಾಡಲ. ಹೇಳಿ ರೆಡ್ಡಿ ಅವರೇ, ಮೊದಲು ಏನು?